ಸಮುದ್ರ ಮಂಥನಕ್ಕೆ ದೂರ್ವಾಸ ಮುನಿಗಳ ಶಾಪವೇ ಕಾರಣವಾಯಿತು. ದೇವತೆಗಳ ರಾಜನಾದ ಇಂದ್ರನೊಬ್ಬನ ತಪ್ಪಿನಿಂದಾಗಿ ಎಲ್ಲಾ ದೇವತೆಗಳು ದೂರ್ವಾಸ ಮುನಿಯಿಂದ ಶಾಪಗ್ರಸ್ತರಾಗ್ತಾರೆ. ಹಾಗಾದರೆ ದೂರ್ವಾಸ ಮುನಿಗಳು ನೀಡಿದ ಶಾಪವಾದರೂ ಏನು? ಹಿಂದೂ ಧರ್ಮದಲ್ಲಿ ಸಮುದ್ರ ಮಂಥನ ಅಥವಾ ಕ್ಷೀರಸಾಗರ ಮಂಥನ ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇಂದಿಗೂ ಸಮುದ್ರ ಮಂಥನವನ್ನು ನೆನೆದು 12 ವರ್ಷಗಳಿಗೊಮ್ಮೆ ಅತ್ಯಂತ ವಿಜೃಂಭಣೆಯಿಂದ ಕುಂಭಮೇಳವನ್ನು ಜನರು ಆಚರಿಸ್ತಾರೆ. ಈ ಸಮುದ್ರ ಮಂಥನದ ಬಗ್ಗೆ ಭಾಗವತ ಪುರಾಣ, ಮಹಾಭಾರತ ಹಾಗೂ ವಿಷ್ಣು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಸಮುದ್ರ ಮಂಥನದ ನಿಜವಾದ ಕಥೆ ಏನು, ಸಮುದ್ರ ಮಂಥನ ನಡೆಯಲು ನಿಜವಾದ ಕಾರಣಗಳಾದರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ interesting topics next time miss ಮಾಡ್ಕೊಳ್ಬಾರ್ದು ಅಂತಂದ್ರೆ ನೋಟಿಫಿಕೇಶನ್ಸ್ನ ಆನ್ ಮಾಡಿಟ್ಕೊಳ್ಳಿ. ಸಮುದ್ರ ಮಂಥನದ ಈ ಕಥೆಯು ವ್ಯಾಸ ಮಹಾಭಾರತದ ಆದಿಪರ್ವದ ಆಸ್ತಿಕ ಪರ್ವ ಅಧ್ಯಾಯ 15, 17ರಲ್ಲಿ ಬರುತ್ತೆ. ಈ ಕಥೆಯನ್ನ ನೈಮಿಷಾರಣ್ಯದಲ್ಲಿ ಸೂತ ಪೌರಾಣಿಕ ಉಗ್ರಶ್ರವನು ಶೌನಿಕಾದಿ ಮಹರ್ಷಿಗಳಿಗೆ ಹೇಳಿರ್ತಾರೆ. ಒಮ್ಮೆ ದೂರ್ವಾಸ ಮುನಿಗಳು ತನ್ನ ಶಿಷ್ಯರೊಂದಿಗೆ ಶಿವನನ್ನು ಭೇಟಿಯಾಗಲು ಕೈಲಾಸದತ್ತ ಪ್ರಯಾಣ ನಡೆಸ್ತಾರೆ. ದಾರಿ ಮಧ್ಯದಲ್ಲಿ ದೂರ್ವಾಸ ಮುನಿಗಳಿಗೆ ದೇವರಾಜನಾದ ಇಂದ್ರನು ಎದುರಾಗುತ್ತಾನೆ. ಇಂದ್ರನು ದೂರ್ವಾಸ ಮುನಿಗಳಿಗೆ ಮತ್ತು ಅವರ ಶಿಷ್ಯರಿಗೆ ನಮಸ್ಕರಿಸುತ್ತಾನೆ. ದೂರ್ವಾಸ ಮುನಿಗಳು ಇಂದ್ರನಿಗೆ ಆಶೀರ್ವದಿಸಿ ಪ್ರೀತಿಯಿಂದ ದೈವ ಪ್ರಸಾದವಾದ ಒಂದು ಹೂವಿನ ಹಾರವನ್ನು ದೇವೇಂದ್ರನಿಗೆ ಅರ್ಪಿಸ್ತಾರೆ. ದೇವೇಂದ್ರನು ಹೆಮ್ಮೆಯಿಂದ ಬೀಗುತ್ತಾ ಆ ಹೂವಿನ ಹಾರವನ್ನು ತನ್ನ ಐರಾವತದ ಸೊಂಡಿಲಿನ ಮೇಲೆ ಇಡ್ತಾನೆ. ಆ ಹೂವಿನ ಹಾರದಿಂದ ಹೊರಹೊಮ್ಮುತ್ತಿದ್ದ ಸುವಾಸನೆಯಿಂದ ಕಿರಿಕಿರಿ ಉಂಟಾಗಿ ಆನೆಯು ತನ್ನ ಸೊಂಡಿಲಿನಿಂದ ಆ ಹೂವಿನ ಹಾರವನ್ನು ನೆಲಕ್ಕೆ ಹಾಕುತ್ತೆ. ಇದರಿಂದ ಕೋಪಗೊಂಡ ದೂರ್ವಾಸ ಮುನಿಗಳು ಇಂದ್ರನು ತನಗೆ ಅವಮಾನ ಮಾಡಿದನೆಂದು ತಿಳಿದು ಇಂದ್ರ ಸೇರಿದಂತೆ ದೇವಲೋಕದಲ್ಲಿರುವ ಎಲ್ಲ ದೇವತೆಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳು ಹಾಗೂ ವರಗಳನ್ನು ಕಳೆದುಕೊಂಡು ಶಾಪಗ್ರಸ್ತರಾಗಲಿ ಅಂತ ಶಾಪವನ್ನು ನೀಡ್ತಾರೆ. ದೂರ್ವಾಸ ಮುನಿಗಳಿಂದ ಶಾಪಕ್ಕೊಳಗಾಗಿ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಕಳೆದುಕೊಂಡ ಇಂದ್ರ ಮತ್ತು ದೇವಾನುದೇವತೆಗಳ ಬಗ್ಗೆ ತಿಳಿದುಕೊಂಡ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವತೆಗಳನ್ನು ಸೋಲಿಸಿ ತಮ್ಮ ಪ್ರಾಬಲ್ಯವನ್ನು ದೇವಲೋಕದಲ್ಲಿ ಮೆರೆಯಲಾರಂಭಿಸುತ್ತಾರೆ. ನಂತರ ದೇವೇಂದ್ರನು ಸೇರಿದಂತೆ ಬೃಹಸ್ಪತಿ ಮತ್ತು ಇತರ ದೇವತೆಗಳು ಬ್ರಹ್ಮನನ್ನು ಭೇಟಿ ಮಾಡಿ ನಡೆದ ಘಟನೆಗಳನ್ನು ತಿಳಿಸ್ತಾರೆ. ಬ್ರಹ್ಮದೇವನು ಈ ತೊಂದರೆಯ ಪರಿಷ್ಕಾರಕ್ಕಾಗಿ ಮಹಾವಿಷ್ಣುವಿನ ಮೊರೆ ಹೋಗಲು ಸೂಚಿಸ್ತಾರೆ. ನಂತರ ಇಂದ್ರ ಮತ್ತು ಇತರ ದೇವತೆಗಳು ವಿಷ್ಣುವಿನ ಆಶೀರ್ವಾದ ಪಡೆಯಲು ವಿಷ್ಣು ಇದ್ದಲ್ಲಿಗೆ ಬರ್ತಾರೆ. ಈಗಾಗಲೇ ಎಲ್ಲಾ ವಿಷಯಗಳನ್ನು ತಿಳಿದಿದ್ದ ವಿಷ್ಣು ದೇವತೆಗಳಿಗೆ ತಮ್ಮ ಶಕ್ತಿಯನ್ನು ಹಿಂಪಡೆದು ಅಮೃತವನ್ನು ಕುಡಿದು ರಾಕ್ಷಸರಿಂದ ಹೇಗೆ ತಮ್ಮನ್ನ ಕಾಪಾಡ್ಕೊಳ್ಬೇಕು ಅಂತೇಳಿ ಉಪಾಯವನ್ನ ನೀಡ್ತಾನೆ. ನೀವು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನದಿಂದ ಮಾತ್ರ ಸಾಧ್ಯ. ಆದ್ದರಿಂದ ನೀವು ಸಮುದ್ರ ಮಂಥನವನ್ನು ಮಾಡಿ ಅದರಿಂದ ಬರುವ ಅಮೃತವನ್ನು ಸೇವಿಸಿದರೆ ರಾಕ್ಷಸರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಆದರೆ ಸಮುದ್ರ ಮಂಥನ ಮಾಡಬೇಕಂದ್ರೆ ನಿಮ್ಮೊಬ್ಬರಿಂದ ಆಗೋದಿಲ್ಲ. ಅದಕ್ಕಾಗಿ ನೀವು ರಾಕ್ಷಸರ ಸಹಾಯ ಪಡೆಯಬೇಕಾಗತ್ತೆ. ಅವರಿಗೂ ಅಮೃತದಲ್ಲಿ ಪಾಲು ನೀಡುವುದಾಗಿ ಒಪ್ಪಿಸಿ ಅವರನ್ನ ಸಮುದ್ರ ಮಂಥನಕ್ಕೆ ಕರೆತರಲು ಹೇಳ್ತಾನೆ. ಈ ಸಮುದ್ರ ಮಂಥನವನ್ನ ಮಾಡಲು ರಾಕ್ಷಸರು ಸಹಾಯ ಮಾಡ್ತಾರ? ಸಮುದ್ರ ಮಂಥನ ಹೇಗಾಯ್ತು? ಸಮುದ್ರ ಮಂಥನ ಮಾಡುವಾಗ ಯಾರ್ಯಾರಿಗೆ ಏನೇನ್ ತೊಂದರೆ ಆಯ್ತು? ಸಮುದ್ರ ಮಂಥನದಿಂದ ಯಾವ್ಯಾವ ವಸ್ತುಗಳು ಹೊರಬರುತ್ತೆ? ಕೊನೆಗೆ ಬಂದ ಅಮೃತವನ್ನ ಹೇಗೆ ರಾಕ್ಷಸರಿಗೆ ಸಿಗದೆ ದೇವತೆಗಳಿಗೆ ಮಾತ್ರ ವಿಷ್ಣು ಹಂಚುತ್ತಾರೆ ಅನ್ನೋದನ್ನ ಸಮುದ್ರ ಮಂಥನ ಪಾರ್ಟ್ 2 ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ. Thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.